ಹಾಯ್, ಹಲೋ, ನಮಸ್ತೆ, welcome to nandu's Life kannada. ಇದು 87ನೇ ದಿನದ ವ್ಲಾಗು. ಸೊ ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ ಈ ನಡುವೆ, ಫುಲ್ಲು ಟಯರ್ಡು, ಬೆನ್ನೋವು. ಇವತ್ತು ಕೂಡ ಏನು ಕೆಲಸನೂ ಮಾಡಿಲ್ಲ ನೈಟ್ ಇದಕ್ಕೆ. ಸೊ ಎಲ್ಲ ಕೆಲಸನೂ ಹಾಗೆ ಪೆಂಡಿಂಗ್ ಇದ್ದೋಗಿರುತ್ತೆ. ಮಾಡಬೇಕು ಅಂತ ಹೇಳಿ ನಾನು ಎಷ್ಟೇ ಕಷ್ಟಪಟ್ಟು ಮುಂದೆ ಒಂದು ಹೆಜ್ಜೆ ಹಾಕಿದ್ರೆ ಕೂಡ ನನಗೆ ಯಾವುದೇ ರೀತಿ ಇದಾಗ್ತಲೇ ಇಲ್ಲ. ಸೊ ಎಷ್ಟೇ ಟ್ರೈ ಮಾಡಿದ್ರೆ ಕೂಡ ನನ್ನ ಕೆಲಸ ಯಾವುದೂ ಮುಗೀತಾ ಇಲ್ಲ. ಸೊ ನಾನೇನು ಮಾಡಿದೆ ಅಂದರೆ, ಬೆಳಗ್ಗೆ ಎದ್ದು ಟೀ ಇಟ್ಬಿಟ್ಟು ಆಚೆ ಎಲ್ಲ ಗುಡಿಸಿ ರಂಗೋಲಿ ಹಾಕೋಣ ಅಂದರೆ ಏನು ಕೆಲಸನೂ ಆಗಿರಲಿಲ್ಲ. ಅಟ್ಲೀಸ್ಟ್ ಆಚೆ ಗುಡಿಸ್ ಕೂಡ ಗುಡಿಸಿರ್ಲಿಲ್ಲ. ಒಳಗಡೆನೂ ಕಸ ಗುಡಿಸೋದು ಒರೆಸೋದು ಏನೂ ಆಗಿರಲಿಲ್ಲ. ಒಳಗೆ ಇಲ್ಲಿ ಬಂದು ಟೀ ಇಟ್ಬಿಟ್ಟು ಇರೋ ಚಿಕನ್ ಮಟನ್ ಎಲ್ಲ ಎತ್ತ ಆಚೆ ಹಾಕೋಣ, ಇವತ್ತು ಸೋಮವಾರ ಅಲ್ವಾ, ಯಾರೂ ತಿನ್ನಲ್ಲ. ಆ್ಯಂಡ್ ಇವತ್ತು ನಮ್ಮ ಮನೆ ದೇವರು ಸೀತಿ ಭೈರೇಶ್ವರ ದೇವ್ರದ್ದು ಮನೆ ದೇವರು. ಆ್ಯಂಡ್ ನಾನು ಪೂಜೆ ಮಾಡೋದು ಕೂಡ ತುಂಬ ಇಷ್ಟಪಟ್ಟು ಪೂಜೆ ಮಾಡೋದು ಈಶ್ವರನಾಗಿರೋದ್ರಿಂದ ಬಂಡೆ ಏನು ಇಟ್ಕೋಬಾರ್ದು ಅಂತ ಹೇಳಿ ಎಲ್ಲನೂ ತೆಗೆದು ಆಚೆ ಹಾಕ್ಬಿಟ್ಟು ಬಂದು ಪಾತ್ರೆ ಉಜ್ಜೋಕ್ಕೆ ಅಂತ ಹೇಳಿ ಕೂತ್ಕೊಂಡೆ. ಇನ್ನು ಪಾತ್ರೆ ಎಲ್ಲ ಉಜ್ಜಿದಾದ್ಮೇಲೆ ಸ್ವಲ್ಪ ಹಾಗೆ ಮುಸ್ರೆ ಬಟ್ಟೆ ಇತ್ತು, ಅದನ್ನು ಕೂಡ ಒಗೆದು ಜಾಲಿಸಿ ಹಾಕಿಬಿಟ್ಟು ಚಟ್ನಿ ಎಲ್ಲ ರುಬ್ಕೊಂಡು ಆಚೆ ಆ ಗಾಡಿ ಎಳೆದಿದ್ರು ಅದನ್ನು ಸೈಡಿಗೆ ತಳ್ಳಿಬಿಟ್ಟು ನೀಟಾಗಿ ಅಲ್ಲೆಲ್ಲ ಕಸ ಗುಡಿಸಿ ನೀರು ಹಾಕಿ ಒಂದು ರಂಗೋಲಿ ಹಾಕ್ಕೊಂಡೆ. ಆಮೇಲೆ ಅಲ್ಲಿಂದ ಹೋಟ್ಲ್ಗೆ ಏನೇನು ಬೇಕೋ ಅದೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಇದೆಲ್ಲ ಮಾಡಿದಾದಮೇಲೆ ಅಮ್ಮ ಕೂಡ ಎದ್ದಿದ್ರು, ಕವರೆಲ್ಲ ಹಾಕ್ತಿದ್ರು. ಇನ್ನು ಮಗಳಿಗೆ ಹೇಳ್ದೆ, ನೀನು ಕಸ ಗುಡ್ಸೋಕೆ ಸ್ಟಾರ್ಟ್ ಮಾಡು, ಅಷ್ಟರೊಳಗಾಗಿ ನಾನು ಇದೆಲ್ಲ ನಿಂಗೆ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತೀನಿ, ಇದು ಕ್ಲೀನ್ ಮಾಡಿಕೊಟ್ಬಿಟ್ಟು ನಾನು ಪಾತ್ರೆ ಉಜ್ಜೋಕೆ ಹೋಗ್ತೀನಿ ಅಂತ. ಆ ಸೋಫಾ ಮೇಲೆ ಅಷ್ಟೊಂದು ಐಟಮ್ ಇತ್ತು, ಅದನ್ನೆಲ್ಲ ತೆಗೆದು ಈಚೆಗೆ ಹಾಕಿ ಯಾವ್ದು ಬೇಕು ಯಾವ್ದು ಬೇಡ, ಯಾವ್ದು ಬೇಕು ಯಾವ್ದು ಬೇಡ ಅದನ್ನೆಲ್ಲ ಎತ್ತಿಟ್ಕೊ, ಬುಕ್ಸ್ ಎಲ್ಲ ನಿನ್ನ ಬ್ಯಾಗಿಗೆ ಜೋಡಿಸು, ಯಾಕಂದರೆ ನಿನ್ನೆ ಬ್ಯಾಗ್ ಒಗ್ದಾಕಿದ್ದೆ ಮೊನ್ನೆ ಶನಿವಾರ, ಎಲ್ಲ ನಿನ್ನ ಬ್ಯಾಗಿಗೆ ಜೋಡಿಸ್ಕೊ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಹೋಗಿ ಪಾತ್ರೆ ಉಜ್ಜೋದಕ್ಕೆ ನಿಂತ್ಕೊಂಡೆ. ಪಾತ್ರೆ ಸ್ವಲ್ಪನೇ ಇತ್ತು, ಬಟ್ ಆದರೂ ನನಗೆ ಟೈಮ್ ಹಿಡಿಯುತ್ತಲ್ಲ, ಇದನ್ನೆಲ್ಲ ಉಜ್ಜಿ ಗ್ಯಾಸ್ ಹತ್ರ ಎಲ್ಲ ನೀಟಾಗಿ ಒರೆಸ್ಕೊಂಡು ಗೋಡೆ ಎಲ್ಲ ತೊಳ್ಕೊಂಬರೋಷ್ಟ್ರೊಳಗಾಗಿ ಇದಾಗುತ್ತೆ ಅಂತ. ಇನ್ನು ಯಜಮಾನ್ರು ಸಿಲಿಂಡರ್ ಇಡೋಕೆ ಹೋಗ್ತಿದ್ರು, ಅವರು ಹೋಗಿ ಬರೋಷ್ಟ್ರೊಳಗಾಗಿ ನೀರಿಟ್ಬಿಟ್ಟು ಬರೋಷ್ಟ್ರೊಳಗಾಗಿ ಮನೆ ಒರೆಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಮತ್ತೆ ನನಗೆ ಇಲ್ಲಿ ಅಲ್ಲಿ ಪೆಂಡಿಂಗ್ ಕೆಲಸ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆಯೇ ಪಾಪಿ ಸಮುದ್ರಕ್ಕೆ ಹೋದರೂ ಮೊಣಕಾಲಷ್ಟುದ್ದನೇ ನೀರು, ಪಾಪಿ ಚಿರಾಯು ಅಂತಲೇ ಹೇಳ್ತಾರೆ. ಸೊ ಯಾಕೆ ಇವತ್ತು ಪಾಪಿ ಅನ್ನೋ ಪದನ ನಾನು ತಗೋತಾ ಇದ್ದೀನಿ ಅಂದರೆ, ಜೀವನದಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿರಲಿ, ಎಷ್ಟೇ ಅವರು ಏನೋ ಒಂದು ಒಳ್ಳೆ ಒಂದು ಇದನ್ನು ಮಾಡಿದರೆ ಕೂಡ ಅವ್ರಿಗೆ ತಕ್ಕನಾಗಿರೋವಂಥ ಒಳ್ಳೆ ಪ್ರತಿಫಲ ಅನ್ನೋದು ಅವ್ರ ಜೀವನದಲ್ಲಿ ಸಿಕ್ಕಿರೋದಿಲ್ಲ. ಆ್ಯಂಡ್ ಅವರು ಮಾಡ್ತಾರೋ ಒಳ್ಳೆ ಕೆಲಸಗಳು ಕೂಡ ಈವನ್ ಅವ್ರ ಪ್ರಾಣ ಕೂಡ ಹೋಗ್ಬಿಟ್ಟಿರುತ್ತೆ, ಇಲ್ಲ ಅಕಸ್ಮಾತ್ ಕಳ್ಕೊಂಡಿರ್ತಾರೆ, ಇಲ್ಲ ಯಾವುದೋ ಒಂದು ಆಕ್ಸಿಡೆಂಟಲ್ಲಿ ತೀರೋಗಿರ್ತಾರೆ, ಈ ಥರ ಆಗಿರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಅವರು ಕೂಡ ಅಷ್ಟೇ ಎಷ್ಟೋ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ನೂರಾರು ಜನ ತಾಯಂದಿರೋದು, ವಯಸ್ಸಾಗಿರೋರು, ನೀನು ನೂರು ಕಾಲ ಸುಖವಾಗಿ ಬದುಕು ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಬಟ್ ಯಾರೇ ಆಶೀರ್ವಾದ ಅವ್ರಿಗೆ ಪ್ರತಿಫಲ ಕೊಟ್ಟಿಲ್ಲ. ಅದೇ ನೀವು ನೂರಾರು ಜನ ಕೆಟ್ಟ ಕೆಲಸ ಮಾಡಿಕೊಂಡು, ಏನೋ ಪರೋಡಿ ಕೆಲಸ ಮಾಡಿಕೊಂಡು, ಇಲ್ಲ ಇನ್ನೇನೋ ಮಾಡಿಕೊಂಡು, ಒಬ್ರಿಗೆ ಗೋಳೊಟ್ಕೊಂಡು, ಒಬ್ರಿಗೆ ನೋವಿಟ್ಕೊಂಡು ಹಿಂಗೆ ಮಾಡ್ತಾ ಇರ್ತಾರಲ್ಲ, ಇವ್ರ ಹತ್ರ ಹೋಗ್ಬಿಟ್ಟು ನೀನು ಹಾಳಾಗಿ ಹೋಗ್ತೀಯ ಅಂದರೆ ಅವ್ರಿಗೆ ಬಂದು ಅದೇನೇ ಒಂಥರ ವರ ಇದ್ದಂಗೆ, ಅದೇ ಶಾಪ ಅಂತೂ ಆಗೋದಿಲ್ಲ, ಅವ್ರಿಗೆ ವರನೇ ಆಗುತ್ತೆ. ಸೊ ಪಾಪಿಗಳು ಸಮುದ್ರದಲ್ಲಿ ಮಧ್ಯಕ್ಕೆ ಹೋಗಿ ನಿಂತ್ಕೊಂಡ್ರೆ ಕೂಡ ಅದು ಮೊಣಕಾಲದಷ್ಟು ಉದ್ದನೇ ನೀರಿರುತ್ತೆ. ಆ್ಯಂಡ್ ಪಾಪಿ ಚಿರಾಯು ಅಂತ ಎಲ್ಲ ಹೇಳ್ತಾರೆ. ಸೊ ಇದು ಬಂದು ನನಗೆ ತುಂಬ ಹತ್ತಿರವಾಗಿರುವಂಥ ಒಂದು ಮಾತು. ನಾನು ಸುಮಾರು ಜನನ ಅಬ್ಸರ್ವ್ ಮಾಡಿದಾಗ ಅವ್ರು ಅಂದ್ಕೊಂಡಂಗೆ ಜೀವನದಲ್ಲಿ ನಡೀತಾ ಇರುತ್ತೆ. ಅವ್ರು ಆ ಅಂದರೆ ಆ ಅಂತ ನಡೆಯುತ್ತೆ, ಈ ಅಂದರೆ ಈ ಅಂತ ನಡೆಯುತ್ತೆ. ಸೊ ನಮ್ಮೆಲ್ಲ ಜೀವನಗಳಲ್ಲಿ ಹೇಗಾಗುತ್ತೆ ಅಂದರೆ, ನಾವು ಏನೇ ಮಾಡಿದ್ರು ಕೂಡ, ನಾವು ಎಷ್ಟೆಷ್ಟೇ ಕಷ್ಟಪಟ್ಟರೆ ಕೂಡ ಅವ್ರಂಗೆ ನಾವು ಬದುಕೋಕ್ಕಾಗೋದೇ ಇಲ್ಲ. ಇನ್ನು ಇವತ್ತು ಸೋಮವಾರ ಆಗಿರೋದ್ರಿಂದ ನಂಗೆ ಕಾಶೀಶ್ವರನ ನಮ್ಮ ಕಾಡ್ಗೋಡಿಯಲ್ಲಿ ಆ ದೇವಸ್ಥಾನ ಇದೆ ಶಿವಂದು, ಹೋದೆ. ಅಲ್ಲಿ ಬಂದು ಇದು ಮಾಡ್ತಾಯಿದ್ರು, ಅಭಿಷೇಕ ಮಾಡ್ತಿದ್ರು. ನಾನು ಹೊರಟೆ, ಇಲ್ಲ ಅಮ್ಮ ಒಂದು 10 ನಿಮಿಷ ಇರು, ದೇವ್ರಿಗೆ ಅಭಿಷೇಕ ಮಾಡಿ ನಿಂಗೆ ಅದು ಹಾಲಲ್ಲಿ ಇದು ಕೊಡ್ತೀನಿ ಅಂದರು. ಸೊ ಅದಿನ್ನೂ ಖುಷಿನೇ ಅಲ್ವಾ, ದೇವ್ರಿಗೆ ಅಭಿಷೇಕ ಮಾಡಿದ್ದಾದಮೇಲೆ ನಮಗೆ ಇದು ಕೊಡ್ತಾರೆ ಅಂತ ಹೇಳಿಬಿಟ್ಟು ನಾನು ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಏನಾಯಿತು, ಹೋಟೆಲ್ ಹತ್ರ ಬಂದು ಎಲ್ಲ ಖಾಲಿ ಮಾಡಿ ಇದನ್ನು ಹೋಟೆಲ್ದು ಸಾಮಾನೆಲ್ಲ ಎಷ್ಟಾಗುತ್ತೋ ಅಷ್ಟು ತೊಳೆದು ಜೋಡಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಜೋಡಿಸಿದ್ದಾದಮೇಲೆ ಗಾಡಿ ತಳ್ಳಬೇಕಾಗಿತ್ತು. ಇವತ್ತು ಮುದ್ದೆ ಕೂಡ ನಾನೇ ಮಾಡಬೇಕಾಗಿತ್ತು ಮನೇಲಿ ಅಂತ. ನಮ್ಮ ಚಿಕ್ಕಮ್ಮ ಇರಲಿಲ್ಲ, ಒಂದು ಫಂಕ್ಷನ್ಗೆ ಹೋಗಿದ್ರು. ಅದಕ್ಕೆ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ನಾನು ಗಾಡಿ ಎಲ್ಲ ಜೋಡಿಸ್ಕೊಟ್ಬಿಟ್ಟು ಮನೆಗೆ ಬಂದು ಮುದ್ದೆ ಎಲ್ಲ ಮಾಡಿ ಅಂಗಡಿಯಲ್ಲಿ ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದೆ. ಇನ್ನು ಅಮ್ಮ ಬೇಳೆ ಮಟನ್ ಅಂದರು. ಬಟ್ ನಂಗೆ ವಿಪರೀತ ಬೆನ್ನೋವಿತ್ತು. ಅಮ್ಮ ಅಲ್ಲಿ ಕುತ್ಕೊಂಡು ಮಗನಿಗೆ ಹೇಳ್ಕೊಡ್ತಾಯಿದ್ರು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಮಗಳಿಗೆ ಹೇಳ್ದೆ ಕ್ಯಾಮ್ರಾ ಆ ಕಡೆ ತಿರುಗಿಸು ಅಂತ. ಸೊ ಅವಳು ಓಡಿ ಬಂದು ಕ್ಯಾಮ್ರಾ ತಿರುಗಿಸಿದ್ಲು. ಇನ್ನು ನಾನು ಈ ಕಡೆ ಪಾತ್ರೆ ಉಜ್ತಾ ಇದ್ದೆ, ಅಲ್ಲಿ ಅವರು ಮಾಡ್ಕೊಂಡು, ಇಲ್ಲ ನೀನು ಬಾ ನಾನು ಆಮೇಲೆ ಉಜ್ಕೊಡ್ತೀನಿ ಅಂದರು. ಇಲ್ಲ ಇಲ್ಲ ನೀನು ಪಾತ್ರೆ ನೀನು ಮಾಡ್ಕೊ, ನಾನು ಪಾತ್ರೆ ಉಜ್ತೀನಿ ಅಂತ ಹೇಳಿಬಿಟ್ಟು ನಾನು ಪಾತ್ರೆ ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಇಬ್ಬರು ಒಂದೇ ಕೆಲಸದಲ್ಲಿದ್ದರೆ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಅವರೊಂದು ಕೆಲಸ ನಾನೊಂದು ಕೆಲಸ. ಅಮ್ಮ ಇನ್ನು ಮಾಡೋದು, ಎತ್ತಿ ಹಾಕೋದು ಇದನ್ನೆಲ್ಲ ಚೆನ್ನಾಗಿ ಮಾಡ್ತಿದ್ರು. ಅವ್ರು ಮಾಡಿರೋ ಕೈ ಅಲ್ವಾ ಇರೋದು ಇಲ್ಲ, ಅವ್ರಿಗೆಲ್ಲೂ ಗಲೀಜು ಅನಿಸ್ಬಾರ್ದು, ಇದೆಲ್ಲ ಇರುತ್ತೆ. ಸೊ ಇನ್ನು ಎಲ್ಲ ಜೋಡಿಸ್ಬಿಡೋಣ, ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದು. ಪಾತ್ರೆನೆಲ್ಲ ತೊಗೊಂಡೋಗಿ ಅಲ್ಲಿ ಕೊಟ್ಬಿಡೋಣ, ಬಿಂದಿಗೆಗಳೆಲ್ಲ ನೀರು ಹಿಡಿತಾರೆ, ನಾನು ಅಷ್ಟರೊಳಗಾಗಿ ದೇವ್ರ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಎಲ್ಲ ತೊಗೊಂಡೋಗಿ ಅಲ್ಲಿಟ್ಟು ಪಾತ್ರೆ ಎಲ್ಲ ಜೋಡಿಸಿ ಎಲ್ಲ ಪ್ರತಿಯೊಂದೂ ನಾನು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ದೇವ್ರ ಮನೆಗೆ ಅಂತ ಹೋಗಿ ದೇವ್ರಿಗೆ ಪೂಜೆ ಮಾಡೋದಕ್ಕೆ ಪ್ರತಿಯೊಂದನ್ನು ರೆಡಿ ಮಾಡಿದೆ. ಇನ್ನು ಪಾಪಿಗೆ ಚಿರಾಯು ಅಂತ ಹೇಳಿದ್ದು ಎಲ್ಲರಿಗೂ ಈ ದೊಡ್ಡವರು ಕೆಲವೊಂದು ಮಾತುಗಳನ್ನ ಸೂಟಬಲ್ ಆಗಿಯೇ ಮಾಡಿರ್ತಾರೆ, ಇಂಥವ್ರಿಗೆ ಇಂಥವುದೇ ಮಾತು ಅಂತ. ಅವರು ಆ ಕಾಲದ ಅವಾಗ ಹೇಳಿರೋ ಯಾವುದೇ ಮಾತು ಇವಾಗ ಸುಳ್ಳಾಗಿಲ್ಲ. ಅವಾಗ ಹೇಳಿರೋ ಯಾವುದೇ ಒಂದು ಇದು ಕೂಡ ಒಂದು ಸಣ್ಣ ಒಂದು ಹುಲ್ಕಡ್ಡಿ ಕೂಡ ಅವ್ರು ಹೇಳಿರೋದಕ್ಕಿಂತ ಆಚೆ ಈಚೆ ಇಲ್ಲ, ಪರ್ಫೆಕ್ಟಾಗಿದ್ದಾವೆ. ಸೊ ಪಾಪಿಗಳು ಎಷ್ಟೇ ಪಾಪ ಮಾಡಿದರೆ ಕೂಡ ಅವರು ಆಚೆ ಹೋಗಿ ಅವ್ರಿಗೇನು ತೊಂದರೆ ಇರೋದಿಲ್ಲ, ಅವ್ರು ಚೆನ್ನಾಗೇ ಇರ್ತಾರೆ ಅಂತ. ಸೊ ಅವ್ರು ಹೇಳಿದ ಹಾಗೆ ಡಿಟ್ಟು ಇದೆ. ಇನ್ನು ನಾನು ಮಶ್ರೂಮ್ ಗ್ರೇವಿ ಮಾಡಿದೆ. ಫಸ್ಟು ಎಣ್ಣೆಗೆ ಪಲಾವ್ ಐಟಮ್ ಎಲ್ಲನೂ ಹಾಕ್ಕೊಂಡೆ. ಚಕ್ಕೆ, ಲವಂಗ, ಹೂ ಎಲ್ಲನೂ ಹಾಕ್ಕೊಂಡು ಬಾಡಿಸ್ದೆ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಾಸಿವೆ ಹಾಕಿ ಸಿಟ್ಲಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಈ ಹೂನೆಲ್ಲ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡೆ. ಬೇಕು ಅನ್ನೋರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಇನ್ನು ಮಿಕ್ಸಿಗೆ ಸ್ವಲ್ಪ ಗಸಗಸೆ, ಸ್ವಲ್ಪ ಗೋಡಂಬಿ, ಕಡಲೆಪಪ್ಪು, ಕೊಬ್ಬರಿ ಹಾಕ್ಬಿಟ್ಟು ಫ್ರೈ ಪೇಸ್ಟ್ ಮಾಡಿಕೊಂಡೆ. ಇನ್ನು ಮಶ್ರೂಮ್ ಹಾಕಿ ಸ್ವಲ್ಪ ಧನಿಯಾ ಪುಡಿ, ಖಾರ ಪುಡಿ, ರುಬ್ಬಿರುವಂಥ ಮಿಶ್ರಣ ಹಾಕಿಬಿಟ್ಟು ಗರಂ ಮಸಾಲ, ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ ಮೂರನ್ನು ಹಾಕಿ ಬೇಯೋವರೆಗೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದನ್ನೇ ರೆಸ್ಟೋರೆಂಟಲ್ಲಿ 300ರಿಂದ 400 ರೂಪಾಯಿ ತೊಗೊತಾರೆ ಇದಕ್ಕೇನೆ. ಸೊ ಅಷ್ಟೊಂದು ಕೊಡೋ ಒಂದು ಅವಶ್ಯಕತೆ ಇಲ್ಲ, ನಾವೇ ಮನೇಲಿ ಮಾಡ್ಕೋಬೋದು. ಇನ್ನು ಮುದ್ದೆಗೆ ನಾನು ಇಟ್ಕೊಂಡೆ, ಅನ್ನ ಎಲ್ಲ ರೆಡಿ ಇತ್ತು. ಇಷ್ಟೇ ಇವತ್ತಿನ ವ್ಲಾಗು. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಹೀಗೆ ಡೈಲಿ ವ್ಲಾಗ್ಸ್ ಜೊತೆ ನಾನು ನಿಮಗೆ ಸಿಗ್ತಾ ಇರ್ತೀನಿ. Thank you all.